ಐ, ಯಾವಾಗ ಬಂದ್ರಿ ನೀವು? ಆ ಸಪ್ಳಿಲ್ ನಂಗ ಬಂದ್ ಕುಂತಿಯಲ್ಲ ಹಂಗ. ಮುಂಜಾನೆ ನಾಷ್ಟ ಮಾಡಿದ್ರ ನಾಷ್ಟ ಮಾಡಿ ಹೋಗಿಲ್ಲ, ಹಂಗ ಹೋಗಿ ಹೊರಗೆ ಅರ್ಜೆಂಟ್ಲೆ ಏನ ಕೆಲಸ ಇತ್ತು ಅಂತೇಳಿ. ಈಗ ಊಟಕ್ಕೆ ಹಚ್ಕೊಂಬ ಅನ್ಬಾರ್ದನ, ಬಂದ್ ಸುಮ್ಮನೆ ಕುಂತಿಯಲ್ಲ. ನನ್ಗೇನ್ ಗೊತ್ತು? ಒಳಗಲ್ಲೇ ಮಜ್ಜಿಗೆ ಮಾಡಾತಿದ್ದೆ ನಾನು, ಹಂಗ ಬಂದ್ ನೋಡಿದೆ. ನಂಗ ಯಾಕ ತಡಿ ಅಂತೇಳಿ, ಹೊರಗೆ ಯಾರು ಇಲ್ಲ ಇಲ್ಲಿ, ಮತ್ತ ಕದಾನ ತೆಗ್ದಿದ್ದೈತಿ, ಯಾರ ಬಂದ್ಗಿಂದಾರ ಹಂಗ ಅಂತೇಳಿ ಬಂದ್ ನೋಡಾಕಂತ ಬಂದೆ. ಇಲ್ಲಿ ಕುಂತಿಯಲ್ಲ ಬಂದು, ಕರ್ದಾರ ಕರಿಬಾರ್ದನ?
ಏ ಇಲ್ಲಿ ಬಿಡ ಮಾರೈತಿ, ನಂದ ಹೊಟ್ಟೆ ಸರಿ ಇರ್ಲಿಲ್ಲ, ಅದಕ್ಕೆ ಏನು ಊಟನೂ ಬೇಡ ನಾಷ್ಟಾನು ಬೇಡ ಅನ್ಸಾತಿತ್ತು. ಯಾಕೆ ಹೊಟ್ಟಿ ಒಂದ ಸಮನಿ ಜಾಡ್ಸಾಕತ್ ಬಿಟ್ಟತಿ, ಯಾಕೆ ಏನು ಗೊತ್ತಿಲ್ಲ. ತಂಪಾಗೈತಿ ಏನು ಮಳಿ ಒಂದ್ ಹತ್ತೈತಿ, ಹಿಂಗಾಗಿ ನನಗೇನು ಶಿವಿನ ಹತ್ತದ ಬಾಯಿಗೆ. ಹೋಲ್ ಬಿಡ ಕಡೆ, ಏನು ಬೇಡ ಬೇಡ. ಗುಳಿಗೆ ತೊಗೊಂಡೆ ನೀ ಒಂದು ತಾಸು ಕಪ್ಪ ನಮ್ಕೊಂಡ್ಬಿಡ್ತೇನೆ. ಹೊಲದ ಕಡೆ ಹೋಗ್ಬರ್ಬೇಕಂದ್ಯಾ, ಮತ್ತೆ ಮಳಿನ ಹತ್ತಿ ಬಿಟ್ಟತ್ತಿದೆ, ಹೋಗಂಗ ಆಗೋಲ್ದು ಹೊಲದಾಗ. ಏನು ಮಳಿ ಒಂದ್ ಸ್ವಲ್ಪ ಹೊಳುವರ ಆದ್ರೆ ಬಿತ್ತದ ಅದು ಜಾಣಿ ಮಾಡ್ಕೋಬೇಕಂದ್ರ ಇದೇನು ಕಡಿಮೆನ ಆಗೋಲ್ದು ಇದು.
ಹೌದಾ? ಹೊಟ್ಟೆ ಸರಿ ಇಲ್ಲ ಅಂತ ಮುಂಜಾನೆ ಹೇಳ್ಬಾರ್ದನ? ಒಂದಿಟ್ಟು ಗಟ್ಟಿ ಜೋಳದ ಮುದ್ದೆ ಯಾರು ತಿರುಗಿ ಕೊಡ್ತಿದ್ದೆ, ತುಪ್ಪ ಹಾಕಿ ತಿಂತಿದ್ದಿಲ್ಲನ? ತಡಿ, ತಿರ್ಕೊಂಬರ್ತಾನ ನಿಟ್ಟಾಗ ಹೋದಕ್ಕೆ ತಿನ್ನುವಂತ್ರಂತ. ಹಂಗ ಇರ್ತೀಯ ಖಾಲಿ ಹೊಟ್ಟೆ ಇಟ್ಕೊಂಡು? ತಡಿ, ಸಮಾಧಾನ ಆಕತನ ಅದು. ತಡಿ, ಒಂದಿಟ್ಟು ತಿರ್ಕೊಂಬರ್ತಾನಂತ.
ಏ ಬ್ಯಾಡ ಅಂದ್ರೆ ಕೇಳ, ನೀ ಒಬ್ಬ ಹೆಣ್ಮಗಳು, ಅದಕ್ಕೆ ನಿನ್ ಮುಂದೆ ಏನು ಹೇಳುದಿಲ್ಲ ನೋಡ್ ನಾನು. ನಿನಗೊಂದ್ ಸ್ವಲ್ಪ ಸಮಾಧಾನ ಇಲ್ಲ, ತಡ್ಕೊ ಒಂದಿಟ್ಟು, ಹಿಂದಾಗಡೆ ಮಾಡ್ಕೊಡು ನಾನೇ ಕೇಳ್ತಾನಂತ. ಈಗ ಒಂದಿಟ್ಟು ಸಮಾಧಾನ ಆಗೋಲ್ದು ನನಗೆ, ಯಾಕೆ ತಿನ್ನಂಗೂ ಆಗೋಲ್ದು ಏನು, ಅದಕ್ಕೆ ಸುಮ್ಮನೆ ಇರು ಒಂದಿಟ್ಟು ಹೊತ್ತು.
ಆತ್ ಬಿಡ್ರಿ. ಮಜ್ಜಿಗೆ ಯಾರು ಕೊಡ್ತೀನಿ ಒಂದೆರಡು ಮಜ್ಜಿಗೆ ತರ್ಲಿ ಹಂಗಾರ ಈಗ ಮಾಡಾತಿದ್ದು?
ಬೇಡ, ಈಗ ಏನು ಬೇಡ ತಡಿ ನಿನಗೊಂದಿಟ್ಟು ಹೊತ್ತು. ನಾನು ಒಂದಿಟ್ಟು ಹೊತ್ತು ಸುಮ್ಮನೆ ಮಕ್ಕೋತೇನಂತ, ಆಮೇಲೆ ಬೇಕಂದ್ರೆ ತಂದು ಕೊಡು ಅಂತಂತ.
ಒಂದಿಟ್ಟು ಚಾರ ಮಾಡ್ಕೊಂಬಂದ್ ಕೊಡ್ಲಿ ಹಂಗಾರ?
ಬ್ಯಾಡ, ಏನು ಬ್ಯಾಡ ಅಂತ ಹೇಳಾಕತ್ತಿಲ್ಲ, ಗನಾ ತಲೆ ತಿಂತೀನಿ ಹೆಣ್ಮಗಳು. ಹೋಗಿ ನಾ ಮಕ್ಕೋತೇನೆ ಹೋಗು ಒಂದು ತಾಸು, ನನಗೇನು ಬೇಡ. ಬೇಕಂದ್ರೆ ನಾನು ಕೇಳ್ತೇನೆ, ಬಾಯ್ ಐತಿಲ್ಲ ನನಗೆ, ಕೇಳ್ತಾನಂತ. ಸಣ್ಣ ಹುಡುಗ ನಂಗೆ ಗಂಟು ಬಿದ್ದು ಬಿಡ್ತೀನಿ ಒಬ್ಬಾಕಿ. ಆ ಇವ್ರ ಮನೆಗೆ ಹೋಗಿ, ಮಂಜಕ್ಕರ ಮನೆಗೆ ಹೋಗಿ ಶೇಂಗಾ ಬೀಜ ಕೇಳಿ ಹೋಗಿ ಒಂದೆರಡು. ಮತ್ತು ನಾಳೆ ಬಿತ್ತದ ರೆಡಿಯಾರ ಮಾಡ್ಕೊಳಕ್ ಬರ್ತೈತಿ. ಹಂಗ ಇವತ್ತೊಂದಿಟ್ಟು ನಿನ್ನಿಕ್ಕಿಂತ ಮಳಿ ಹೊಳವಾಗೈತಿ. ನಿನ್ನ ಮಗ ಇಲ್ಲದ ನಾವ ಹೇಳು ಹಂಗು, ನಾಳೆ ಹೊಲಕ್ಕೆ ಹೋಗೋಣ ಅಂತೇಳಿ ಬೆಳಿಗ್ಗೆ ಬಿತ್ತಿ ಬರಾಕ್ ಬರ್ತೈತಿ ತಣಗ. ಶೇಂಗಾ ಬೀಜ ಹೇಳಿದ್ ನೋಡಕ್ಕಿ ಗಂಡಗ ಆಕಲ್ ಬೆಟ್ಟಾಗಿದ್ದ. ಹ್ಞೂ ಬಾ ಮಾವ, ಮನ್ಯಾಗದ ಕೊಡ್ತಾನೆ ಅಂತ ಹೇಳ್ಯಾನ, ಹೋಗಿ ಇಸ್ಕೊಂಡ್ರ ಬಾ.
ಅಯ್ಯ, ಅವ್ರ ಮನೆಗೆ ಯಾಕೆ ಯಾಕೆ ಹೋಗಿದ್ ಶೇಂಗಾ ಬೀಜ? ಈಗ ನಮ್ಮ ಇಲ್ಲನ? ಮನ್ಯಾಗ ಇದ್ದಿದ್ದು ಬಿಟ್ಟು ಮತ್ತೆ ಮಂದಿ ಕೇಳೋದನ? ಅರೇ ನಿಮ್ದೊಂದು ಮನ್ಯಾಗ ಅದಾವ, ಎಂತ ಚಲೋ ಬೀಜ ಅದಾವು. ಹೋದ ವರ್ಷ ಅವನ್ನ ಹಾಕಿಲ್ಲ, ಎಂತ ಚಲೋ ಕಾಯಿಗ್ಯಾವು ಶೇಂಗಾ, ಮತ್ತೀಗ ಹಾಕಿನ್ ಕೇಳೋದನ?
ಏ ಏನ್ ಚಲೋ ಆಗಿ ಹೋಗವು, ಬರೀ ಎಲ್ಲಾ ಜೊಟ್ಟೆ ಅದಾವ, ಅರ್ಧಕ್ಕರ್ಧ ಹೊಳ್ಳಿ ಒಂಥರ ಕಾಳು ಸಣ್ಣ ಸಣ್ಣ ಅದಾವ. ಅವ್ರು ಚಲೋ ಆಗ್ಯಾವ ಶೇಂಗಾ, ಮಸ್ತ್ ಆಗ್ಯಾವ ಅವ್ರು. ಹೋದ ವರ್ಷದ್ದು ಆತ, ಈ ವರ್ಷದ್ದು ಆತ. ಅದಕ್ಕೆ ಅವ್ರು ಹೇಳ್ಯಾನ ಬೀಜ ಅವ ಎಲ್ಲಿಂದ ತಂದಿದ್ನಂತ ಬ್ಯಾರೆ ಊರಿಗೆ ಹೋಗಿ ಅಲ್ಲಿ. ಅದಕ್ಕೆ ನಮ್ಗೊಂದು ಎರಡು ಚಿಟ್ಟಿ ಹೇಳ್ಯಾನ ನೋಡು, ಇಸ್ಕೋ ಅಲ್ಲಿ, ಇಸ್ಕೊಂಬಾ, ಅವನ ಬಿತ್ತಾಕ ಒಯ್ಯಾಕ ಬರ್ತೈತಿ.
ಆತ್ ತೋರ್, ತರ್ತಾನಂತ. ನೀವು ಮಕ್ಕೋರಿ ಹಂಗಾರ, ನಾ ಹೋಗಿ ಬರ್ತಾನೆ, ಇಸ್ಕೊಂಡ್ ಬರ್ತಾನೆ ಅವ್ರ ಮನೆಗೆ ಹೋಗಿ. ಮಂಜವ್ವ, ಮಂಜವ್ವ, ಏ ಮಂಜವ್ವ, ಏನ್ ಮಾಡತ್ತಾಳೆ? ಏ ಈಕಿ ಓನ ಅನ್ನತಿಲ್ವಾ ಹೆಣ್ಮಗಳು ಎಷ್ಟು ಒದ್ರಿದ್ರು. ಅಯ್ಯ ಬಾರ ಬೇ, ನನಗೆ ಗೊತ್ತನ ಆಗ್ಲಿಲ್ಲ ಯಾರಂತೇಳಿ. ನಾನು ಒಳಗ ಇದು ಮಾಡದಿದ್ದೆ ನಾನು, ಹಂಗಾರ ಯಾರು ಒಂದ್ ರಾತ್ರಿ ಬೇಕ ಅಂತೇಳಿ ಹೊರಗೆ ಬಂದ್ ನೋಡಿ. ಅಲ್ಲಿ ಒಳಗೆ ಕುಂತೀವಿ ಅಂದ್ರೆ ಏನು ಕೆಸಂಗಿಲ್ವಾ ಇಲ್ಲಿ. ಹಿಂಗಾಗಿ ನಮ್ಮ ಅತ್ತಿ ಕುಂದಿರ್ಸಿರ್ತಾನೆ. ಇವತ್ತು ಆಕಿ ಅಲ್ಲಿ ಗುಡಿಗೆ ಹೋಗ್ಯಾಳ. ಇವತ್ತು ಇದು ಅಲ್ಲ, ಮತ್ತೆ ಗುಡಿಗೆ ಹೋಗಿ ಬರ್ತಾನೆ ಅಲ್ಲ, ಹೋಬಾವ ಅಂತೇಳಿ ಅಂದು ಸುಮ್ಮನಾದೆ. ಅಯ್ಯೇ, ಏನಿದೆ ವಾಸನಿ? ಘಮ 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 ವಾಸನಿ ಬರಾಕತ್ತೈತಲ್ಲ, ಎದ್ರದ ಎದ್ರದ್ದು ಇದು?
ಹಾ, ಮಾವಿನ ಹಣ್ಣಿನ ವಾಸನೆ ಇದು. ಸೀಕರಣೆ ಹಿಂಡಾತಿನಲ್ಲಿ ಮಂಜಿ. ಅಯ್ಯ ನೋಡ, ಸೀಕರಣೆ ಹಿಂಡಾಕತ್ತನ ಅಂತ ಹೇಳಿದ್ರೆ ನಾ ಏನಾರ ಕಸ್ಕೊಂತಿದ್ನೆ ನಿಮ್ಮ ಮನೆ ಅಂದ? ಹಂಗ್ಯಾಕೆ ಅದನ್ನ ಮಾಡತ್ತೀನಿ ಇದನ್ನ ಮಾಡತ್ತಿದ್ನಿ ಅಂತ ಹೇಳ್ತೀಯ? ಅಯ್ಯ ಇಲ್ಲಿ ಬಾರ್ಬೆ, ನಾ ಯಾಕ ಹಂಗೆ ಹೇಳಿ? ನಾನು ಹಂಗಲ್ಲ. ಇದು ಇವಾಗ ಏನು ಹೇಳ್ಬೇಕ ಇವ, ಇದು ಗೊತ್ತಾಕತ್ ನೋಡಿಕಿ ಬಂದ ಬಿಡ್ತಾ ಕರೆಕ್ಟ್ ಟೈಮ್ಗೆ ಏನಾರ ಮಾಡೋದಕ್ಕೆ ಏನಾರ ಮಾಡ್ಕೊಂತ. ಏ ಅದೇನ ತಿನ್ನೋದು ಬಾಬೆ, ತಿನ್ನೋ ಬದಕ ಕುಂದ್ರ, ಸೀಕರಣೆ ಊಟ ಮಾಡಿ ಹೋಗುವಂತೆ ಅಂತ ಕರೆಕ್ಟ್ ಟೈಮ್ಗೆ ಬಂದಿ ನೀನು. ನಾನು ಯಾಕ ಮತ್ತಿನ್ ಕಾರು ನೀವು ಆಗಕ್ ಬಾ ಅಂತಲ್ಲ, ಅದಕ್ಕೆ ಇನ್ನೊಂದು ಎರಡು ಸಲ ಹಿಂಡ್ಕೊಂಡು ಉಂಡ್ರಾತ. ಮತ್ತೆ ಇನ್ನೆಲ್ಲಿ ಸಿಗ್ತಾವ ಹಣ್ಣು? ಸಿಕ್ಕರು ಮತ್ತೆ ಹುಳ ಪಳ ಇರ್ತಾವ ಇವ, ಇನ್ನೇನು ತಗೊಳ್ಳೋದಿಲ್ಲ ನಾವು. ಅದಕ್ಕೆ ಇದೊಮ್ಮೆ ಹಿಂಡು ಉಣ್ಣಾಕ್ ಬರ್ತೈತಿ ಅನ್ಲ ನಮ್ಮ ಅತ್ತಿ. ಹಂಗಾರ ಹಿಂಡಿ ಒಂದೆರಡು ಹೋಳ್ಗೆ ಮಾಡಿದ್ರಂತೆ, ಹೋಳ್ಗೆ ಮಾಡತ್ತಿದ್ದೆ, ಹೋಳ್ಗೆ ಸೀಕರಣೆ ಮಾಡಿದ್ರಾತ, ಉಂಡು ಇದು ಮಾಡಕ್ ಬರ್ತೈತೆ ಅಂತೇಳಿ ಅದನ್ನ ಹಿಂಡಾತಿದ್ನಿ, ನೀ ಬಂದಿ ನೋಡು. ಅಯ್ಯ, ನಾ ಏನ್ ಬರ್ಬೇಕಂತೇಳಿ ಬಂದಿಲ್ವಾ ನಿಮ್ಮ ಮನೆಗೆ? ನಿಮ್ಮ ಕಾಕ ಮತ್ ನೀವೇನ ನಿಮ್ ಗಂಡ ಬೆಟ್ಟಾಗಿದ್ನಂತ ಅಲ್ಲಿ ಗುಡಿ ಮುಂದೆ, ಬಿತ್ತಾಕ ಶೇಂಗಾ ಹೇಳಿದ್ನಂತ, ನೀವು ಬೀಜ ಚಲೋ ಅದಾವಂತ ಶೇಂಗಾ ಬೀಜ, ಅದಕ್ಕ ಕೇಳ್ಬೋಗಲ್ಲಿ ಮಂಜವರ ಮನೆಗೆ ಹೋಗಿ ಹೇಳೇನ್ ನೋಡ್ಕಿ ಗಂಡ ಬೆಟ್ಟಾಗಿದ್ನಾಗಲ್ಲಿ ಅಂತಂದ. ಅವನ ಬರಾಕತ್ತಿದ್ನ, ಅವಂಗ ಹೊರಗಡೆ ಆತೈತಿ ಒಂದಿಟ್ಟು ಹೊಟ್ಟೆ ಆಡ್ಸಾತಿತ್ತಂತ, ಅದಕ್ಕೆ ನೀನ ಹೋಗಿ ಕೇಳಿ ಬಾ ಅಂತಂದ. ಅದಕ್ಕೆ ಕೇಳಿದ್ರ ತಡಿ ಅಂತ ಬಂದಿವ ನಾನು. ನನಗೇನ್ ನಿಮ್ಮನೆ ಸೀಕರಣೆ ಅದು ಹಿಂಡಿದ್ದು ಏನು ಗೊತ್ತಿಲ್ವಾ, ನಾ ಏನು ಉಣ್ಬೇಕಂತೇಳಿ ಬಂದಿಲ್ಲ. ನಾನು ಏನೋ ಮಾವಿನ ಹಣ್ಣಿನ ವಾಸನೆ ಬರಾಕತ್ತಲ್ಲ, ಹಂಗಾರ ಏನ ಅಂತೇಳಿ ಅಡಿಗಿಡರ್ ಹಾಕ್ಯಾರ ನೀವ್ರು ಮಾವಿನ ಹಣ್ಣಿಂದ. ಮತ್ತೆ ಬೀಗರು ಕೊಟ್ಟು ಕಸಿರ್ತಾರಲ್ಲ, ಮಲ್ನಾಡದ ಬೀಗರು ಅದಾರ, ಮತ್ತೆ ಅವ್ರು ಏನಾರು ಕೊಟ್ಟು ಕಸ್ಯಾರ ಏನ ಅಂತ ಕೇಳಿದೆ. ಹ್ಞೂ, ಅವರು ಕೊಟ್ಟು ಕಳ್ಸಿರ್ತಾರ, ಅವರು ಕೊಟ್ಟು ಕಳ್ಸಿದ್ದು. ಮತ್ತೆ ನನ್ನ ಗಂಡನು ತಂದಾನ ಮನ್ಸ ಅಂತಿತ್ತಲ್ಲ ಸಂತ್ಯಾಗ ಸೀಕರಣೆ ಮಾಡಂಗಾರ ಇದ ಮೇನ್ ಕಾರು ನೀವು ಬಂತ ಅಂತೇಳಿ ತಂದಿದ್ನ, ಅದಕ್ಕೆ ಮಾಡಾತಿದ್ ನಾನು. ಏನಾತು ಬಿಡ, ನಿನಗೇನು ಗೊತ್ತು ಪಾಪ ಇರ್ಲಿ. ಹೌದು, ಕಾಕ ಹೇಳಿದ್ನಿ ಶೇಂಗಾ ಬೀಜ ಹೇಳಿದ್ನಂತ. ಇವರು ಅಂದ್ರ ಅಲ್ಲಿ ಮ್ಯಾಲ ಅದಾವು ಇದ್ರ ನಿಟ್ಟು ಒಟ್ಟಿದ್ನಲ್ಲ ಅಲ್ಲಿ, ಹಂಗಾರ ತಡಿ ಇನ್ನೂ ತಕೊಂಡಿಲ್ಲ, ನಮಗೂ ಬಿತ್ತಾಗ ತಕ್ಕೋಬೇಕು ಚೀಲ, ಅವಾಗ ತಕೊಂಡಾಗ ಕೊಡ್ತತಂತ ಅಂತ ಹೇಳಿ ಬಂದ್ರು ಅಂತ ಅಂದಿದ್ನ. ಆ ಚೀಲ ಇನ್ನೂ ಉಚ್ಚಿಲ್ವೇ ಅವನ್ನ, ಉಚ್ಚಿದ್ನಿ ಅಂದ್ರೆ ನಾನು ಹಿಂಗೆ ಹೇಳ್ತೇನೆ ತಗೋ, ಆವಾಗ ಬಂದು ಒಯ್ಯಂತೆ ಅಂತ. ಆತು, ಈಗ ಹೋಗ್ಕನ್ ನಾನು ಹಂಗಾರ. ಏ ಕುಂದ್ರ ಬೇ, ಕುಂದ್ರ ಬಾ, ಒಂದಿಟ್ಟು ಉಂಡು ಹೋಗುವಂತೆ ಅಂತ ಬಾ, ಸೀಕರಣೆ ಮಾಡೇನಿ, ಹೋಳಿಗೆ ಮಾಡಾತ ನೀನು, ಉಂಡಕ್ಕೆ ಹೋಗುವಂತೆ ಕುಂದ್ರ, ಮತ್ತೆ ಬಂದು ಹಂಗ ಹೋಗ್ತೀನಿ. ಅಯ್ಯ ಬ್ಯಾ ಬಿಡೇವ, ಮತ್ತೆ ಯಾಕೆ ಸುಮ್ಮನೆ ಪಾಪ ನೀನು ಇದು ಮಾಡಾತಿದ್ದಿ, ನಾನು ಒಳೆ ಬಂದೇವ ಯಾಕಾರ ಬಂದೆ ಅನ್ಸಾಕತ್ತ ನನಗೆ. ಬರ್ಬಾರ್ದಾಗಿತ್ತು ಇಂಥ ಟೈಮ್ನಾಗ. ನನಗೇನು ಗೊತ್ತವಾ ನೀ ಸೀಕರಣೆ ಹೋಗಿ ಮಾಡಿ ನಿನ್ಗೆ ನಿಜವಾಗ್ಲೂ ಗೊತ್ತಿಲ್ವಾ, ಇಲ್ಲ ಅಂದ್ರೆ ನಾನು ನಿನಗೂ ಗೊತ್ತಾಯ್ತಿಲ್ಲ ಹಂಗೆ ನಾ ತಿನ್ನೋದು ಕಾಶಿನ ಮಾಡಂಗಿಲ್ಲ. ಹೋಲ್ ಬಿಡು ಪಾಪ, ಅದ್ರಾಗ ಬಾ ಜುಲ್ಮಿ ಮಾಡಕತ್ತಿ, ಒಂದ ಹಾಕೊಂಬ ಹಂಗಾರ. ಇನ್ನೂ ಹೋಳಿಗೆ ಮಾಡಿಲ್ಲೇನೆ? ಆತ್ ಬಿಡ, ಕುಂದಿರ್ತಾನಂತ ಮಾಡ ಆರಾಮ್, ಇಲ್ಲಾಂದ್ರೆ ನಾನ ಮಾಡ್ತೇನೆ ಬಾ. ಏ ಎಡ ತಡಿಬೆ, ಸುಡು ಸುಡು ಒಲಿ ಮ್ಯಾಗ ಮಾಡ್ಬಿಡ್ತಾನಂತ. ಹಿಟ್ಟು ನಾದಿನ ಹುಣ್ಗನ ತಿರಿಬಿಟ್ಟಿದ್ದೆ, ಮಾಡ್ಕೊಂಬಂದಕ್ಕೆ ಕೊಡ್ತಾನೆ ತಡಿ ಸುಡುದು ಒಂದ. ಕುಂದ್ರ ಇಲ್ಲಿ ಬಂದು. ಏ ನಡಿ, ಅಲ್ಲೇ ಬರ್ತಾನೆ ನಾನು, ಇಲ್ಲಿ ಒಬ್ಬೇಕೆ ಕುಂದ್ರಾಕ ಬ್ಯಾಸರ ಆಕತಿ, ಅಲ್ಲೇ ಬರ್ತಾನೆ ನಡಿ.